ವಿಜಯಪುರದಲ್ಲಿ ನಿನ್ನೆ ಬಂಜಾರ ಸಮಾವೇಶ ಆಯೋಜಿಸಲಾಗಿತ್ತು ಈ ವೇಳೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಬಿ ಪಾಟೀಲ್ ಕಾರ್ಯಕ್ರಮ ಉದ್ದೇಶಿಸಿ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ಬಂಜಾರ ಸಮಾಜದ ಜನರು ಪರಿಶಿಷ್ಟ ಜಾತಿಗೆ ಸೇರಲು ಹೋರಾಟ ಮಾಡಿದ್ದರ ಫಲವಾಗಿ ಇಂದು ಅವರು ಸವಲತ್ತುಗಳನ್ನು ಪಡೆದು ಪರಿಶಿಷ್ಟ ಜಾತಿಗೆ ಸೇರಿ ವಿದ್ಯಾವಂತರಾಗಿದ್ದಾರೆ ಎಂದರು ತಾಂಡ ಅಭಿವೃದ್ಧಿ ಯೋಜನೆಯ ಮೂಲಕ ಸಮುದಾಯದ ಅಭಿವೃದ್ಧಿ ಕೈಗೊಳ್ಳಲಾಗಿದ್ದು ಸರ್ಕಾರ ಎಂದಿಗೂ ಬಂಜಾರ ಸಮುದಾಯದ ಬೆಂಬಲಕ್ಕೇರುತ್ತದೆ ರಾಜ್ಯಸಭೆ ಹಾಗೂ ವಿಧಾನ ಪರಿಷತ್ತಿನಲ್ಲೂ ಬಂಜಾರ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು ಇವತ್ತು ಘೋಷಣೆ ಆಗ್ಬೇಕು ಅಂತ ಹೇಳಿ ನಮ್ಮ ಮತಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಅವರು ಬಂದಾಗ ನಾನು ನಿಡೋಳಿ ಗ್ರಾಮದಲ್ಲಿ ಒತ್ತಾಯ ಮಾಡಿಸಿ ಅಲ್ಲೇ ಉತ್ತರ ಘೋಷಣೆ ಮಾಡಿಸಿ ಇವತ್ತು ನಮ್ಗೆ ಗೊತ್ತಿದೆ ಇವತ್ತು ತಾಂಡಾಗ್ಲ ಒಂದು ಗ್ರಾಮ ಅಂತ ಹೇಳಿ ಘೋಷಣೆ ಮಾಡಿ ಅಭಿವೃದ್ಧಿ ಪಡಿಸುವಂತ